ರಾಜ್ಯದಲ್ಲಿ ಅಬ್ಬರಿಸ್ತಿರೋ ಮಳೆರಾಯ ಸೈಲೆಂಟ್ ಆಗೋ ಹಾಗೆ ಕಾಣಿಸ್ತಾ ಇಲ್ಲ. ಆಶ್ಲೇಷ ಮಳೆ ಮುಗಿಯೋದಕ್ಕೆ ಬಂದ್ರೂ ಕೂಡ ಮಳೆ ಅಬ್ಬರ ಮಾತ್ರ ನಿಲ್ತಾ ಇಲ್ಲ. ವರುಣಾಸುರನ ಆರ್ಭಟಕ್ಕೆ ಜನರು ಅಕ್ಷರಶಃ ಕಂಗಾಲಾಗಿ ಹೋಗಿದ್ದಾರೆ. ಮಳೆ ಮಳೆ ಮಳೆ. ಕರುನಾಡಿನ ಹಲವು ಜಿಲ್ಲೆಗಳಲ್ಲಿ ಮಳೆ ಅಂದ್ರೆ ಸಾಕು, ಜನ ಕನಸಲ್ಲೂ ಬೆಚ್ಚಿ ಬೀಳ್ತಿದ್ದಾರೆ. ಮಳೆ ಮೋಡಗಳೇ ಕಳಚಿ ಬಿದ್ದಂತೆ ಮಳೆ ಸುರಿತಾ ಇದ್ದು, ಪಶ್ಚಿಮ ಘಟ್ಟಗಳ ಸಾಲಿನಲ್ಲಿ ವರುಣದೇವ ಕೇಕೆ ಹಾಕ್ತಿದ್ದಾನೆ. ಮಹಾಮಳೆ ಆರ್ಭಟಕ್ಕೆ ಚಿಕ್ಕಮಗಳೂರು ಜಿಲ್ಲೆ ತೊಯ್ದ ತೊಪ್ಪೆಯಂತಾಗಿದೆ. ಪಶ್ಚಿಮ ಘಟ್ಟಗಳ ಸಾಲಿನಲ್ಲಿ ಭಾರೀ ಮಳೆಯಾಗ್ತಿದ್ದು, ಕುದುರೆಗುಂಡಿ ಬಳಿ ರಸ್ತೆ ಜಲಾವೃತವಾಗಿದೆ. ಇದರ ಪರಿಣಾಮ ಕಾನೂರು ಕಟ್ಟಿಮನೆ ಸಂಪರ್ಕ ಬಂದ್ ಆಗಿದೆ. ಕಳಸ, ಮೂಡಿಗೆರೆ, ಶೃಂಗೇರಿ, ಕೊಪ್ಪ, ಎನ್ಆರ್ಪುರ ತಾಲೂಕಿನಲ್ಲಿ ಬಿಟ್ಟು ಬಿಡದೆ ಮಳೆಯಾಗ್ತಿರೋದ್ರಿಂದ ಮುಂಜಾಗ್ರತಾ ಕ್ರಮವಾಗಿ ಶಾಲೆಗಳಿಗೆ ರಜೆ ಘೋಷಿಸಲಾಗಿದೆ. ವರುಣದೇವ ಆರ್ಭಟಿಸೋಕೆ ನಿಂತ್ರೆ ಆಗೋ ಅನಾಹುತಗಳು ಒಂದೆರಡಲ್ಲ. ಸಕಲೇಶ್ಪುರ ಸುತ್ತಮುತ್ತ ಧಾರಾಕಾರ ಮಳೆ ಸುರಿತಾ ಇರೋದ್ರಿಂದ ಗುಡ್ಡಗಳು ಮತ್ತೆ ಬಾಯ್ ಬಿಡೋದಕ್ಕೆ ಶುರು ಮಾಡಿವೆ. ಕಡಗರಹಳ್ಳಿ, ಚಿನ್ನಹಳ್ಳಿ ಬಳಿ ಗುಡ್ಡದ ಮಣ್ಣು ಕುಸಿತಿದ್ದು, ಎಡಕುಮರಿ ಬಳಿ ರೈಲ್ವೆ ಹಳಿ ಮೇಲೆ ಭಾರೀ ಮಣ್ಣು ಬಿದ್ದಿದೆ. ಶಿವಮೊಗ್ಗ ಜಿಲ್ಲೆಯಲ್ಲೂ ಭಾರೀ ಮಳೆಯಾಗ್ತಿದ್ದು, ಆಗುಂಬೆ ಸಮೀಪದ ನಾಪಳ ಬಳಿ ರಸ್ತೆ ಸಂಚಾರ ಬಂದ್ ಆಗಿದೆ. ಮಾಲತಿ ನದಿ ನೀರು ಹುಚ್ಚೆದ್ದು ಹರಿತಿದ್ದು, ರಸ್ತೆಗೆ ಬ್ಯಾರಿಕೇಡ್ ಹಾಕಿದ್ದಾರೆ. ಇನ್ನು ತೀರ್ಥಹಳ್ಳಿ, ಶೃಂಗೇರಿ ಭಾಗದಲ್ಲೂ ವ್ಯಾಪಕ ಮಳೆ ಆಗ್ತಿರೋದ್ರಿಂದ ತುಂಗಾ ನದಿ ಉಕ್ಕಿ ಹರಿತಿದ್ದು, ಗಾಜನೂರಿನ ತುಂಗಾ ಜಲಾಶಯ ಭರ್ತಿಯಾಗಿದೆ. ಇದರ ಪರಿಣಾಮ ಹತ್ತಾರು ಎಕರೆ ಅಡಿಕೆ ತೋಟ ಜಲಾವೃತಗೊಂಡಿದೆ. ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಮತ್ತೆ ವರುಣದೇವ ಅಬ್ಬರಿಸೋದಕ್ಕೆ ಶುರು ಮಾಡಿದ್ದಾನೆ. ಹೀಗಾಗಿ ಕೆಆರ್ಎಸ್ ಡ್ಯಾಂಗೆ ಒಳಹರಿವಿನ ಪ್ರಮಾಣ ಹೆಚ್ಚಳವಾಗಿದ್ದು, ಇಪ್ಪತ್ತೈದು ಸಾವಿರ ಕ್ಯೂಸೆಕ್ ನೀರನ್ನ ನದಿಗೆ ಹರಿಬಿಡಲಾಗ್ತಿದೆ. ಚಿಕ್ಕಮಗಳೂರು, ಶಿವಮೊಗ್ಗ, ಉಡುಪಿ, ದಕ್ಷಿಣ ಕನ್ನಡ ಜಿಲ್ಲೆಗಳಿಗೆ ರೆಡ್ ಅಲರ್ಟ್ ಘೋಷಿಸಲಾಗಿದ್ದು, ಮುಂದಿನ ಎರಡು ಮೂರು ದಿನ ವರುಣದೇವ ರಣಕೇಕೆ ಹಾಕೋದ್ರಲ್ಲಿ ಅನುಮಾನವಿಲ್ಲ. Bureau report, news eighteen. ಏನುಳಿದ ಪ್ರಮುಖ ಸುದ್ದಿಗಳನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ ಕನ್ನಡ ನಾಡಿ ಎಕ್ಸ್ಪ್ರೆಸ್ನಲ್ಲಿ.
ಒಂದೇ ರಾತ್ರಿಯಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ರೈತರ ತೋಟದಲ್ಲಿ ಕಳ್ಳತನ, ಬೋರ್ವೆಲ್ ಕೇಬಲ್ ಕದ್ದು ಖದೀಮರು ಎಸ್ಕೇಪ್. ಕೋಲಾರದ ತೊರಗನದೊಡ್ಡಿ ಹಾಗೂ ಚಿಕ್ಕ ಹೊಸಹಳ್ಳಿಯಲ್ಲಿ ಘಟನೆ. ಹಿಂದೂ ಯುವಕರು ಮುಸ್ಲಿಂ ಯುವತಿಯರನ್ನ ಪ್ರೀತಿಸಿ ಮದುವೆಯಾದ್ರೆ ಐದು ಲಕ್ಷ ಆಫರ್, ಯತ್ನಾಳ್ ಹೇಳಿಕೆ ಖಂಡಿಸಿ ಮಹಿಳೆಯರ ಪ್ರೊಟೆಸ್ಟ್, ಮುತ್ತಿಗೆ ಹಾಕಿದ್ದವರನ್ನ ವಶಕ್ಕೆ ಪಡೆದ ವಿಜಯಪುರ ಪೊಲೀಸರು.
ದಾವಣಗೆರೆಯ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ದಿಟ್ಟ ಹೆಜ್ಜೆ. ಸಚಿವರ ಕುಟುಂಬದ ಒಡೆತನದ ಕ್ವಾರಿಗಳಿಗೆ ದಂಡ. ಕ್ವಾರಿ ಮಾಲೀಕರು ಗುತ್ತಿಗೆ ನಿಯಮ ಪಾಲಿಸಿಲ್ಲ ಅಂತ ಫೈನ್. ಅರಮನೆ ಅಂಗಳದಲ್ಲಿ ದಸರಾ ಆನೆಗಳ ಫುಟ್ಬಾಲ್ ಆಟ. ತಾಲೀಮು ನಡೆಸಿ ವಿರಾಮದ ವೇಳೆ ಮಕ್ಕಳೊಂದಿಗೆ ಮನರಂಜನೆ. ಆನೆಗಳು ಫುಟ್ಬಾಲ್ ಆಡುವ ವಿಡಿಯೋ ವೈರಲ್.